ನಮಸ್ಕಾರ ಸ್ನೇಹಿತರೆ, T two live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕರ್ನಾಟಕದಲ್ಲಿ ಸಿನಿಮಾಗಳಷ್ಟೇ ಕಾಂಪಿಟೇಷನ್ ಕೊಡುತ್ತಿರುವುದು ಧಾರಾವಾಹಿಗಳು. ಅದಕ್ಕೆ ಮನರಂಜನಾ ವಾಹಿನಿಗಳು ಸೀರಿಯಲ್ಗಳ ಕಡೆಗೆ ಹೆಚ್ಚು ಗಮನ ಕೊಡುತ್ತಿವೆ. ದೊಡ್ಡ ಬಜೆಟ್ನಲ್ಲಿ ಧಾರಾವಾಹಿಗಳನ್ನು ನಿರ್ಮಾಣ ಮಾಡುವುದಕ್ಕೆ ಮುಂದಾಗಿದೆ. ಈ ಮಧ್ಯೆ ಎಂಟರ್ಟೈನ್ಮೆಂಟ್ ಚಾನೆಲ್ಗಳ ಮಧ್ಯೆ ಕಾಂಪಿಟೇಷನ್ ಕೂಡ ಜೋರಾಗಿದೆ. ಈ ಕಾರಣಕ್ಕೆ ಹೊಸ ಹೊಸ ಪ್ರಯತ್ನಗಳು ಶುರುವಾಗುತ್ತಲೇ ಇವೆ. ಧಾರಾವಾಹಿಗಳ ವಿಷಯದಲ್ಲಿ ಕಾಂಪಿಟೇಷನ್ಗೆ ಬಿದ್ದಿರುವ ಕನ್ನಡದ ಎಂಟರ್ಟೈನ್ಮೆಂಟ್ ಚಾನೆಲ್ಗಳ ಪೈಕಿ star suvarna ಕೂಡ ಒಂದು. ಆಗಾಗ ಕ್ರಿಯೇಟಿವ್ ಆಗಿ ಹೊಸ ಹೊಸ ಪ್ರಯತ್ನಗಳನ್ನು ಮಾಡುತ್ತಲೇ ಇರುತ್ತದೆ. ಈಗ ಇಂತಹದೇ ಒಂದು ಪ್ರಯತ್ನಕ್ಕೆ ಮುಂದಾಗಿದೆ. ಕನ್ನಡ ಕಿರುತೆರೆ ವೀಕ್ಷಕರ ಆಸಕ್ತಿಯನ್ನು ಅರ್ಥೈಸಿಕೊಂಡು ಹೊಸ ಮುನ್ನುಡಿ ಬರೆಯುವುದಕ್ಕೆ ಮುಂದಾಗಿದೆ. star suvarnaದಲ್ಲಿ ಪ್ರಸಾರ ಆಗುತ್ತಿದ್ದ neenadenaa ಧಾರಾವಾಹಿಗೆ ಹೊಸ ರೂಪ ಕೊಟ್ಟಿದ್ದಾರೆ. ಧಾರಾವಾಹಿ ಟೈಟಲ್ ಅದೇ, ಹೀರೋ ಹೀರೋಯಿನ್ ಕೂಡ ಅವರೇ, ಆದರೆ ಕತೆ ಬೇರೆ, ಲೊಕೇಶನ್ ಬೇರೆ. ಈ ಬಾರಿ ಹಳೆ ಜೋಡಿಯನ್ನೇ ಇಟ್ಟುಕೊಂಡು ಪ್ರೀತಿಯ ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಿದೆ. ಈಗಾಗಲೇ ಹೊಸ ಕಥೆಯೊಂದಿಗೆ ಪ್ರಸಾರ ಆಗುತ್ತಿದೆ. ಹಾಗಿದ್ದರೆ ಈ ಹೊಸ ಸೀರಿಯಲ್ನಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ತಿಳಿಯಲು ಮುಂದೆ ನೋಡಿ. neenadenaa ಹೊಸ ಅಧ್ಯಾಯದಲ್ಲಿ ಕತೆ ಬದಲಾಗಿದೆ. ಕರ್ನಾಟಕದ ದೈವಾರಾಧನೆಯ ತವರೂರಾದ ತುಳುನಾಡಿನಲ್ಲಿ ಈ ಕತೆ ಆರಂಭ ಆಗಿದೆ. ಉಡುಪಿ ಕುಡ್ಲದ ಬ್ಯಾಕ್ಗ್ರೌಂಡ್ನಲ್ಲಿ neenadenaa ಧಾರಾವಾಹಿಯ ಕತೆ ಆರಂಭ ಆಗುತ್ತದೆ. ಎರಡು ಬೇರೆ ಬೇರೆ ಮನಸ್ಥಿತಿಯ ಪಾತ್ರಗಳು ತೆರೆ ಮೇಲೆ ಹೇಗೆ ಒಂದಾಗುತ್ತವೆ ಅನ್ನೋದೇ ಒಂದೆಳೆಯ ಕತೆ. neenadenaa ಧಾರಾವಾಹಿಯ ನಾಯಕ ವಿಕ್ರಮ್ ಹಾಗೂ ವೇದ ಇಬ್ಬರು ಈ ಧಾರಾವಾಹಿಯಲ್ಲಿ ಮುಂದುವರೆದಿದ್ದಾರೆ. ವಿಕ್ರಮ್ ರೌಡಿಸಂ ಮಾಡಿಕೊಂಡು ಕುಡ್ಲದ ಕರುಣಾಕರ ಶೆಟ್ಟಿ ಎಂಬ ಡಾನ್ ಬಲಗೈ ಬಂಟನಾಗಿರುತ್ತಾನೆ. ಇತ್ತ ವೇದ ಸಂಪ್ರದಾಯಸ್ಥ ಮನೆತನದ ಹೆಣ್ಣು ಮಗಳು, ಉಡುಪಿ ಕೃಷ್ಣನ ಭಕ್ತೆ, ಜೊತೆ ಚಿಕ್ಕದೊಂದು ಉದ್ಯಮವನ್ನು ನಡೆಸುತ್ತಿರುತ್ತಾಳೆ. ಇವರಿಬ್ಬರ ನಡುವೆ ಪ್ರೀತಿ ಹುಟ್ಟುತ್ತಾ ಹೇಗೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತದೆ. ಈ ಧಾರಾವಾಹಿಯಲ್ಲಿ ವಿಕ್ರಮ್ ರೌಡಿಯಾಗಿ ಕಾಣಿಸಿಕೊಂಡರೂ ಮನಸ್ಸು ಒಳ್ಳೆಯದು, ಒಳ್ಳೆಯವರಿಗೆ ಒಳ್ಳೆಯದನ್ನೇ ಮಾಡುವ ಮನಸ್ಸು. ಅದೇ ಇನ್ನೊಂದು ಕಡೆ ವೇದ ಸಖತ್ ಸ್ಟ್ರೈಟ್ ಫಾರ್ವರ್ಡ್, ಇದ್ದಿದ್ದನ್ನು ನೇರವಾಗಿ ಹೇಳುವ ಕ್ಯಾರೆಕ್ಟರ್. ಎಂತಹದ್ದೇ ಸವಾಲು ಎದುರಾದರೂ ಅದನ್ನು ಎದುರಿಸಿ ನಿಲ್ಲುವ ಪಾತ್ರ. ಇವರಿಬ್ಬರು ಹೇಗೆ ಒಂದಾಗುತ್ತಾರೆ? ಈ ಎರಡು ವಿರುದ್ಧ ಮನಸ್ಸುಗಳ ಸೆಣಸಾಟ ವೀಕ್ಷಕರಿಗೆ ಖುಷಿ ಕೊಡುತ್ತೆ. ಇನ್ನು ನಾಯಕನಾಗಿ ದಿಲೀಪ್ ಶೆಟ್ಟಿ, ನಾಯಕಿಯಾಗಿ ಖುಷಿ ಶಿವು ಇಬ್ಬರು ವಿಕ್ರಮ್ ವೇದಗಳಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇನ್ನು ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯನ್ನು ನಿರ್ಮಿಸುತ್ತಿರುವ ಪ್ರೀತಂ ಶೆಟ್ಟಿ neenadenaa serial ನಿರ್ಮಾಣ ಮಾಡುತ್ತಿದ್ದಾರೆ. ಪಿಂಗಾರ ಪ್ರೊಡಕ್ಷನ್ ಸಂಸ್ಥೆ ಮೂಲಕ ನಿರ್ಮಿಸಿ ನಿರ್ದೇಶಿಸುತ್ತಿದ್ದಾರೆ. ವಿಕ್ರಮ್ ವೇದರ ಸೆಣಸಾಟದೊಂದಿಗೆ neenadenaa ಪ್ರೀತಿಯ ಹೊಸ ಅಧ್ಯಾಯ ಸೋಮವಾರದಿಂದ ರಾತ್ರಿ ಒಂಬತ್ತು ಮೂವತ್ತಕ್ಕೆ star suvarnaದಲ್ಲಿ ಪ್ರಸಾರವಾಗುತ್ತಿದೆ. ಸ್ನೇಹಿತರೆ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.